Welcome back to my channel. ಎಲ್ಲರೂ ಹೇಗಿದ್ರೆ? ನಾ ಕೂಡ ಚೆನ್ನಾಗಿದೆ ನೋಡ್ರಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ರೀ. ನಮ್ಮ ಮಕ್ಕಳು ನೋಡ್ರಿ, ಫೋನ್ ನೋಡ್ಕೊಂಡು ಮಕ್ಕೊಂಡಿದಾರ. ಆರಾಮ್ ಕಾಟದ ಮ್ಯಾಗ ಮಕ್ಕೊಂಡಾರ್ರಿ. ನಮ್ಮ ಮಗಳು ಚಪಾತಿ ಮಾಡಾಕತ್ತಾಳ ನೋಡ್ರಿ. ಅವರು ಗಂಡಸ ಮಕ್ಕಳು ನೋಡ್ರಿ, ಯಾವುದು ಕೆಲಸ ಮಾಡ್ಬೇಕನ್ನೋದು ಚಿಂತಿಲ್ಲ ರೀ. ಸಣ್ಣವ್ರಿದ್ದಾಗ ಓದ್ಸಕ್ಕೆ ಹಚ್ಚಿದ್ವಿ ಅಂದ್ರೆ ಬರೀ ದೊಡ್ಡವರು ಓದು ಮುಗಿತನ ಓದೋದೇ ರೀ ಅವರು. ಹೆಣ್ಮಕ್ಳಿಗೆ ಓದ್ಸಕ್ಕೆ ಹಚ್ಚಿದ್ರು ಓದಿದ್ರು ಮನ್ಯಾಗ ಕೆಲಸ ಇರ್ತಾವೆ ನೋಡ್ರಿ ಅವ್ರಿಗೆ. ಏನಾರ ಕಸ ಗುಡ್ಸೋದು, ಬಾಂಡೆ ತೊಳೆದು, ಈ ಥರ ಚಿಕ್ಕ ಚಿಕ್ಕ ಕೆಲಸ ಇರ್ತಾವ್ರಿ. ಅಡುಗೆ ಬರ್ಲಾರ್ದಾಗ ಅಡುಗೆ ಬರಾಕತ್ತನ ಅಡುಗೆ ಕಲ್ತ್ರಂದ್ರೆ ಅಡುಗೆ ಕಲ್ಸೋದು ನೋಡ್ರಿ. ಚಪಾತಿ ನೋಡ್ರಿ, ಎಷ್ಟು ಮೆತ್ತಾಗ ಚಪಾತಿ ಮಾಡ್ತಾಳ್ರಿ. ಎರಡು ಪದ್ರಿನ ಚಪಾತಿ ಮಾಡ್ತಾಳ್ರಿ. ಚಪಾತಿ ಹತ್ರ ಮಲ್ಲಿಗೆ ಹೂವು ಆಗ್ಯಾವ ನೋಡ್ರಿ. ಮಲ್ಲಿಗೆ ಹೂವು ಬಾಯಾಗಿಟ್ರೆ ಕರಗ್ಬೇಕ್ರಿ, ಅಷ್ಟು ಮಸ್ತ್ ಚಪಾತಿ ಮಾಡ್ತಾಳೆ. ನಾವು ದೊಡ್ಡವ್ರು ಮಾಡೋದೇನು ಇದು ಅಲ್ಲ ರೀ, ಸಣ್ಣ ಮಕ್ಕಳು ಮಾಡ್ತಾರಲ್ರಿ, ಅದು ಒಂದು ಚೆನ್ನಾಗಿ ಮಾಡ್ತಾರಂತ ನಾವು ಖುಷಿ ಪಡ್ಬೇಕು ರೀ. ಭಾರಿ ಚೆನ್ನಾಗಿ ಮಾಡ್ತಾಳ್ರಿ ಚಪಾತಿ ನೋಡ್ರಿ, ಎಷ್ಟು ಮಸ್ತ್ ಮಾಡ್ತಾಳೆ. ಎರಡು ಪದ್ರಿನ ಚಪಾತಿ ನೋಡ್ರಿ. ನಾವು ಎಷ್ಟು ಭಾರಿ ಮಾಡ್ತೇವೆ ಅಂದ್ರೆ ಅವರು ಚಿಕ್ಕೋರಲ್ರಿ, ಅವ್ರು ಮಾಡ್ತಾರಂದ್ರೆ ನಮ್ಗೆ ತುಂಬ ಖುಷಿ ಆಗ್ತದೆ. ಆ ಖುಷಿಪಟ್ಟು ಹೇಳ್ಬೇಕಾಗತ್ತೆ ರೀ. 5 ಜನಕ್ಕಾಗಷ್ಟು ಚಪಾತಿ ಮಾಡಾಕತ್ತಾಳ ನೋಡ್ರಿ, ಎಷ್ಟು ಭಾರಿ ಮಾಡ್ತಾಳೆ ಚಪಾತಿ. ಎರಡು ಉಳ್ಳಿ ಹಿಡಿದು ಹಿಡಿದು ಒಂದು ಪದ್ರಿಗೆ ಎಣ್ಣೆ ಹಚ್ಚಿ, ಒಂದು ಪದ್ರಿಗೆ ಹಿಟ್ಟು ಹಚ್ಚಿ, ಎರಡು ಜೋಡಿಸಿ ಚಪಾತಿ ತೀಡ್ತಾಳ್ರಿ. ಕಲಿಸ್ಬೇಕ್ರಿ ಹೆಣ್ಮಕ್ಳಿಗೆ, ಹಂಗೆ ಅಡುಗೆ ಕಲ್ಸ್ಕೊತಾ ಇದ್ರೆ ಕಲಿತಾರೆ ಅವರು ನೋಡ್ರಿ. ಅದು ಸಿಂಕ್ ಅಲ್ಲೇ ಮಗ್ಲ ಇದಾರೆ ಐತೆ ನೋಡ್ರಿ. ಅದು ಸಿಂಕ್ ಎಷ್ಟು ಬೆಳ್ಳ ಬೆಳ್ಳಗೆ ಕಾಣಿಸ್ತದೆ ನೋಡ್ರಿ. ಎಷ್ಟು ಕ್ಲೀನ್ ಇಟ್ಟರು ಎಷ್ಟು ಹೆಂಗೆ ಕಾಣಿಸ್ತದ ನೋಡಕ್ಕೆ. ಅದು ಯಾಕೆ ಹಂಗೆ ಕಾಣಿಸ್ತದೆ ಅಂದರೆ, ಅದೇ ಸಾಬೂನು ಎಲ್ಲ ಕಡೆ ಚೆಲ್ಲಿರ್ತದಲ್ರಿ, ಸಾಬೂನು ಹಚ್ಚಿ ಹಂಗೆ ಕ್ಲೀನ್ ಮಾಡ್ತಾ ಇರ್ತೀವಿ. ಅದು ಕ್ಲೀನೆಲ್ಲ ಇರ್ತದೆ ರೀ. ಈ ಥರ ಇಡುವೆ ಮಾಡ್ಬೇಕಾದ್ರೆ ಅದು ಸ್ವಲ್ಪ ಬುಳ್ಸ್ ಬುಳ್ಸ್ ಬರೋ ಥರ ಹೆಂಗೆ ಬೆಳ್ಳ ಬೆಳ್ಳಗೆ ಕಾಣಿಸ್ತದೆ ರೀ. ಎಲ್ಲ ಕ್ಲೀನಾಗಿ ಎಲ್ಲ ಕಡೆ ಕ್ಲೀನ್ ಇಟ್ಟರು ಅದಕ್ಕೆ ಸಿಂಕ್ ಹತ್ರ ಆ ಥರ ಬೆಳ್ಳಗೆ ಸಾಬಂದು ಇರ್ತದಲ್ರಿ, ನೀರು ಬಿದ್ದು ಆ ಥರ ಆಗಿರ್ತದೆ ರೀ ಅದು. ನೋಡಿರಿ, ಎರಡು ಉಳ್ಳಿ ಹಿಡಿದು ಚಪಾತಿ ಮಾಡಾಕತ್ತಾಳ. ಈ ಥರ ಮಾಡ್ತಾರೆ ನೋಡ್ರಿ. ನೋಡ್ರಿ, ಆ ಸೈಡ ಎಣ್ಣೆ ಹಚ್ಚಿ ಹಿಂಗಿದ್ರ ಮ್ಯಾಗಿಟ್ಟು ತೀಡ್ತಾರೆ ನೋಡ್ರಿ. ಮ್ಯಾಗ ಹಂಗೆ ಎಣ್ಣೆ ಹಚ್ಚಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ಚಪಾತಿ ಸುಟ್ಟು ಹಾಕ್ತಾರೆ. ಚೆನ್ನಾಗಿ ಬೇಯಿಸ್ತಾಳೆ. 12ನೇ ಸಾಲು ಮುಗಿತಲ್ರಿ ನಮ್ಮ ಮಗಳದು. ಡಿಗ್ರಿ ಅಡ್ಮಿಷನ್ ಮಾಡ್ಯಾವ್ರಿ. ನಾ ಯಾವಾಗ ಸ್ಟಾರ್ಟ್ ಆಗುತ್ತೆ ಗೊತ್ತಿಲ್ಲ ರೀ ಕಾಲೇಜು. ಇರ್ಬೇಕು ರೀ ಇನ್ನೊಂದು ವಾರನ್ಯಾಗ.
ಅಡುಗೆ ಕಲಿಬೇಕ್ರಿ ಹೆಣ್ಮಕ್ಳು. ಅಡುಗೆ ಕಲ್ತ್ರೆ ಹೊರಗಡೆ ಹೋಗಿ ತಿನ್ಬೇಕು ಅನ್ನೋದು ಏನಿರಲ್ಲ ರೀ. ಮನ್ಯಾಗ ಏನು ಬೇಕಾದ ಅಡುಗೆ ಮಾಡ್ಕೊಂಡು ತಿನ್ಬೋದು. ಚಪಾತಿ ಮಾಡ್ತಾಳ್ರಿ ನಮ್ಮ ಮಗಳು. ಚಪಾತಿ ಮಾಡೋದಾಗನ ನಾನು ಇದು ಕಾಳು ಪಲ್ಯ ಮಾಡ್ತೀನಿ ನೋಡಿರಿ. ಕಾಳು ಪಲ್ಯ ಅಂದ್ರೆ ಮೆಟ್ಗಿ ಕಾಳು, ಹೆಸ್ರು ಕಾಳು ನೆನೆ ಇಟ್ಟಿದ್ದೆ ರೀ. ನೆನೆ ಇಟ್ಟು ಒಂದು ಕಾಟನ್ ಬಟ್ಟೆಯಾಗ ಕಟ್ಟಿ ಇಟ್ಟಿದ್ದೆ ರೀ. ಇಷ್ಟು ಚೆನ್ನಾಗಿ ಮಳೆ ಕೊಡ್ದಾವ ನೋಡಿರಿ. ಎಷ್ಟು ಚಂದ ಮಳೆ ಕೊಡ್ದಾವ ಅಂದ್ರೆ ಅಷ್ಟು ಚೆನ್ನಾಗಿ ನೋಡಿರಿ. ಇವು ಈ ಥರ ತಿಂದ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ. ಹಸಿವು ತಿಂತಾರೆ ಪಲ್ಯ ಮಾಡ್ಲಾರ್ದ ಹಸಿವು ತಿಂದ್ರೆ ಮೇಯ ರಕ್ತ ಇರ್ಲಾರ್ದವ್ರು ತಿಂದ್ರೆ ರಕ್ತ ಹುಟ್ತದೆ ರೀ. ಅದಕ್ಕೆ ಅಂಥವು ತಿಂತಾರೆ. ಅದೆಲ್ಲ ಯಾವಾಗ ಮಾಡ್ತೇವೆ ಹೇಳ್ರಿ, ಯಾರೋ ಮಾಡೋದೆಲ್ಲ ಹೇಳೋಕಷ್ಟೇ ಹೇಳ್ತೀವಿ. ಆದ್ರೆ ಪಲ್ಯ ಮಾಡ್ತೇವೆ ರೀ. ಪಲ್ಯ ಏನು ಬಿಡ್ರಿ, ಇದ್ರದ್ದು ಪಲ್ಯ ಮಸ್ತ್ ಆಗ್ತದೆ. ಹೊರಗಡೆ ಮಾರಾಕಿಟ್ಟಾಗೂ ತೊಗೊಂಬರ್ತೇವೆ ರೀ. ಈಗ ಹೀರಿಕಾಯಿ ಪಲ್ಯನೂ ಮಾಡಿದ್ದೆ ರೀ ನಾನು. ಅದು ಹೀರಿಕಾಯಿ ಪಲ್ಯ ಮಧ್ಯಾಹ್ನನ ಮಾಡಿದ್ದೇವೆ ರೀ. ಇದು ಸಾಯಂಕಾಲ ಚಪಾತಿ ಮಾಡಕತ್ತೀವಿ. ಅದು ಮಧ್ಯಾಹ್ನದಾಗ ಮಾಡಿದ್ದಿನ್ನೂ ಇಟ್ಟಿನಂತ ಅನ್ಬೋದು ರೀ ನೀವು. ಅದು ಅಲ್ಲಿ ಮುಸ್ರೆ ಬಕೆಟಿಗೆ ಹಾಕಿಬಿಡ್ತೀನಿ ರೀ, ದನಗಳು ತಿಂತಾವಲ್ಲ, ಅದು ಬಕೆಟ ಖಾಲಿ ಮಾಡಿದ್ರು ಅವರು, ಹಾಗಾಗಿ ಅಲ್ಲೇ ಇಟ್ಟಿದ್ದೆ ರೀ ನಾನು. ಇವಾಗ ನೋಡಿರಿ ಚವಳಿಕಾಯಿನೂ ತಂದೀನಿ. ಚವಳಿಕಾಯಿ ನಾಳೆಗೆ ಮಾಡ್ಬೇಕು ರೀ. ಅದು ಗೋಸು ತಂದೀನಿ ರೀ. ಅದು ಗೋಸನ್ನು ನೋಡ್ಬೇಕು ರೀ ನಾಳೆ ನಾಡ. ದಾಳಂಬ್ರಿ ಹಣ್ಣು ತಂದಿದ್ದೀನಿ ರೀ. ಇಲ್ಲಿ ನೋಡ್ರಿ ಆರಾಮ್ ಹೆಂಗೆ ಮನ್ಕೊಂಡಾರ, ಚಿಂತಿಲ್ಲಾರ್ದೆ ಯಾವ್ದು ಕೆಲಸ ಮಾಡಬೇಕು ಏನು ಮಾಡ್ಬೇಕು ಅನ್ನೋ ಚಿಂತಿಲ್ಲ ರೀ. ಇವಾಗಂತೂ ಸ್ಕೂಲ್ ಎಲ್ಲ ರಜಾ ಇದೆ ರೀ. ಆರಾಮ್ ಮಕ್ಕೊಂಡು ಹೆಂಗೆ ನೋಡ್ರಿ, ನಾನು ವಿಡಿಯೋ ಮಾಡೋಣ ಆ ಥರ ನಗ್ತಾ ಇದ್ದಾನೆ ರೀ. ನಮ್ಮ ಮಗಳದು ಚಪಾತಿ ಮಾಡೋದಾಯ್ತು ನೋಡಿರಿ. ನಾನು ಈಗ ಪಲ್ಯ ಮಾಡ್ಬೇಕಂತ ಬಂದೀನಿ ರೀ. ಇವಾಗ ಪಲ್ಯ ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಇಟ್ಟಿದ್ದೀನಿ ರೀ ನಾನು. ಕಾಳು ಇವಾಗ ಒಗ್ಗರಣೆ ಹಾಕ್ಬೇಕು ರೀ. ನೋಡಿರಿ ಇವಾಗ ಎಣ್ಣೆ ಹಾಕಿ ಎಣ್ಣೆ ಕಾಯ್ಲ್ರಿ. ಈ ಕಡೆ ನೋಡ್ರಿ ಸಿಂಕೆಲ್ಲ ಇವಾಗ ಒಂದೆರಡು ಬಾಂಡೆ ಇದ್ದು ಹಂಗೆ ಚಪಾತಿ ಮಾಡೋಣ ನಮ್ಮ ಮಗಳು ಬಾಂಡೆ ಅದು ಚಪಾತಿ ಮಾಡೋಣ ಹಿಟ್ಟು ಚೆಲ್ಲಿರ್ತದಲ್ಲ ರೀ ಇದ್ರ ಮ್ಯಾಗ ಕಿಚನ್ ಮ್ಯಾಗ, ಅದು ಕಿಚನ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಹಂಗೆ ಎರಡು ಬಾಂಡೆ ತೊಳ್ಕೊಂಬಿಟ್ಟಳ್ರಿ. ಬಾಂಡೆ ಅದು ಏನಿಲ್ಲ ರೀ ಸಿಂಕಿನ್ಯಾಗ. ಆದರೆ ಏನು ಎಷ್ಟು ಕ್ಲೀನ್ ಮಾಡಿದೇವೆ ಅಂದ್ರೆ ಅದು ಸಾಬೂನ್ದು ಅಷ್ಟು ಬೆಳ್ಳಗೆ ಕಾಣಿಸೋದೇ ಇರೋದು. ಇವಾಗ ನೋಡಿರಿ ಎಣ್ಣೆ ಕಾಯ್ದಿದೆ, ಸಾಸ್ವೆ ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಇಲ್ಲ ರೀ, ಕರಿಬೇವು ಸೊಪ್ಪು ಖಾಲಿ ಆಗೈತಿ. ಅದು ಇದ್ರೆ ತುಂಬ ಟೇಸ್ಟು ಚೆನ್ನಾಗಿರ್ತದೆ. ಇವಾಗ ಏನಿಲ್ಲ ರೀ, ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಹಾಕಿ ಚೆನ್ನಾಗಿ ಮೆತ್ತಗೆ ಸ್ವಲ್ಪ ಎಣ್ಣೆಯಾಗ ತಿರುವಾಡ್ಬೇಕು ರೀ. ಚೆನ್ನಾಗಿ ಮೆತ್ತಗೆ ಫ್ರೈ ಮಾಡ್ಬೇಕು ಅದನ್ನು. ಇದಾಗನ ಸ್ವಲ್ಪ ಟಮಾಟೆ ಹಣ್ಣು ಹಾಕಿ ನೋಡ್ರಿ, ಈಗ ಟಮಾಟೆ ಹಣ್ಣನ್ನು ಹಾಕಿದ್ದೀನಿ, ಚೆನ್ನಾಗಿ ಮೆತ್ತಗಾಗ್ಯದ. ಈಗ ಅರ್ಶಿನ ಪುಡಿ ಉಪ್ಪು ಹಾಕಾಕತ್ತೀನಿ ರೀ. ನಾನು ವಾಯ್ಸ್ ಕೊಡ್ತಾಯಿದ್ದೆ, ಏನೋ ಒಂದು ಬಂತ್ರಿ ನಮ್ಮ ಮಗಗೆ ನೋಡಂತ ಇದ್ದೆ. ಇದು ಏನು ಹೊಡಿಬೇಕನ್ನಂದು ಈ ಕಡೆದ ಈ ಕಡೆದ.
ಆಯ್ತು.
ನಮ್ಗೆ ಏನಾರು ಬಂದಂದ್ರೆ ಅದು ಆಗಲ್ಲ ರೀ, ಎಲ್ಲ ಅವರೇ ಜೋಡಿಸ್ಕೊಡ್ತಾರೆ. ನನಗೇನು ಗೊತ್ತಾಗಲ್ಲ. ಇಡುವೆ ಮಾಡಂದ್ರೆ ಇಡುವೆ ಮಾಡ್ತೀನಿ ರೀ ಅಷ್ಟೇ. ಜೋಡ್ಸೋಕ್ಕೂ ಬರಲ್ಲ. ಈ ಥರ ವಾಯ್ಸ್ ಕೊಡಾಗ ಏನಾದರೂ ಬಂದರೂ ಅದು ತೆಗಿಯೋಕೆ ಬರಲ್ಲ ರೀ, ಅವರೇ ತೆಗಿತಾರೆ. ಇವಾಗ ನೋಡಿರಿ, ಎಲ್ಲ ಹಾಕಿದ್ದೀನಿ ರೀ, ಖಾರ ಅದು ಹಾಕಿದ್ದೀನಿ ರೀ. ಖಾರನೂ ಜಾಸ್ತಿ ತಿಂತೇವೆ ರೀ. ಇಷ್ಟ ಆದ್ರೂ ಕಡಿಮೆನೇ ಆಗಿತ್ತು ರೀ ಖಾರ. ಇದು ಎಲ್ಲ ಊಟ ಆದಮೇಲೆ ನಾನು ಆಮೇಲೆ ವಾಯ್ಸ್ ಕೊಡ್ತಾಯಿದ್ದೀನಲ್ಲ ರೀ, ಖಾರ ಕಡಿಮೆನೇ ಆಗೈತೆ ರೀ. ಅದ್ರ ಪಲ್ಯ ಮಸ್ತ್ ಅಂದ್ರೆ ಟೇಸ್ಟ್ ಭಾರಿ ಆಗೈತೆ ರೀ. ಇನ್ನೊಂದು ಚೂರು ಖಾರ ಆಗಬೇಕಿತ್ತು. ಏನಿನ್ನ ಪಲ್ಯ ಮಾಡಾಕತ್ತಾರ, ಈಗ ಮಸ್ತಾಗಿತ್ತು, ಖಾರ ಆಗಿಲ್ಲ ಅಂತ ಹೇಳಕತ್ತಾರಲ್ಲ ಅನ್ಬೋದು ನೀನು. ಯಾಕಂದ್ರೆ ಇದು ಎಲ್ಲ ಇಡುವೆ ಆದಮೇಲೆ ನಾನು ನಿನ್ನೆ ಇಡುವೆ ಮಾಡಿದ್ದೆ, ಇವತ್ತು ವಾಯ್ಸ್ ಕೊಡ್ತಾಯಿದ್ದೀನಿ. ಇವಾಗ ನೋಡಿರಿ, ನೀರು ಹಾಕಿ ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಕುದಿಬೇಕ್ರಿ ಇದು. ಸ್ವಲ್ಪ ಕುದ್ರೆ ಕಾಳು ಬಿರ್ಸಾಗಲ್ಲ ರೀ, ಮೆತ್ತಗೆ ಚೆನ್ನಾಗಿ ಆಗ್ತದೆ. ಮಸ್ತ್ ಕಾಳು ಪಲ್ಯ ಚಪಾತಿ ಭಾರಿ ಇರ್ತದೆ ರೀ. ಮೊಸರು ಹಾಕ್ಕೊಂಡು ತಿನ್ಬೋದು ರೀ. ಶೇಂಗಾ ಹಿಂಡಿ ಕುಟ್ಟಿರ್ತೇವಲ್ಲ ರೀ, ಶೇಂಗಾ ಹಿಂಡಿ, ಪುಟಾಣಿ ಹಿಂಡಿ, ಅಗಸಿ ಹಿಂಡಿ, ಖಾರ ಹಿಂಡಿ, ಯಾವುದೋ ಒಂದು ಥರ ಹಿಂಡಿ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಕಾಳು ಪಲ್ಯ ಜೊತೆ ತಿನ್ಬೇಕ್ರಿ, ಮಸ್ತ್ ಇರ್ತದೆ. ಅವೆಲ್ಲ ನಾವು ಮೊದಲು ಊರಾಗಿದ್ದಾಗ ಕುಟ್ಟಿ ಕುಟ್ಟಿ ಇಡ್ತಿದ್ದೇವೆ ರೀ. ಇವಾಗೆಲ್ಲ ಏನಿಲ್ಲ ನೋಡ್ರಿ, ನಾವು ಸ್ವಲ್ಪ ಕಡಿಮೆನೇ ಯಾವಾಗಾರ ಇಷ್ಟೆಲ್ಲ ಚಟ್ನಿ ಕುಟ್ಟಿಡಂಗಿಲ್ಲ. ಒಂದೊಂದು ಥರ ಒಂದೊಂದು ಸಾರಿ ಯಾವಾಗ ಒಂದು ಸತಿ ಕುಟ್ಟಿದ್ದೀವಿ ಅಂದ್ರೆ ಅದು ಖಾಲಿ ಆಯ್ತಂದ್ರೆ ಮತ್ತೊಂದು ತಿಂಗಳು ಬೇಕು ರೀ ಹಿಂಡಿ ಮಾಡಿಡಾಕ. ಅಷ್ಟು ಬೇಸ್ರ ಮಾಡ್ಕೊಂಡ್ಬಿಡ್ತೇವೆ ರೀ. ಆ ಕಡೆ ಪಲ್ಯ ಕುದಿಯಾಕತ್ತದ ನೋಡ್ರಿ. ಈ ಕಡೆ ಎಲ್ಲ ಕಿಚನ್ ಸ್ವಲ್ಪ ಬುಟ್ಟಿ ಅದು ಕಾಳದು ಹಾಕಿದ್ದೇವಲ್ಲ ರೀ, ಕಡಾವಿ ಎಲ್ಲ ತೊಳೆದು ಪ್ಲೇಟ ಉಳ್ಳಾಗಡ್ಡೆ ಟಮಾಟೆ ಕಟ್ ಮಾಡಿದ್ದು ಪ್ಲೇಟೆಲ್ಲ ಎತ್ತಿಟ್ಟೆ. ನಮ್ಮ ಮಗಳು <laughs> ಹಿಡಿಯೋ ಮಾಡಾಗ ನಗ್ತಾಳ್ರಿ, ಅದಕ್ಕೆ ನಾನು ಆ ಥರ ನಗ್ತಾಯಿದ್ದೆ. ಅವೆಲ್ಲ ಮ್ಯಾಗ ಇಟ್ಬಿಡ್ತೇವೆ ನೋಡ್ರಿ. ಈಗ ಕಿಚನ ಸ್ವಲ್ಪ ಚೆನ್ನಾಗಿಲ್ಲ ರೀ, ಆ ಕಡೆ ಇಡುವೆ ಮಾಡೋಕೆ ಬರಲ್ಲ ರೀ. ನಮ್ಮ ಹಿಂದೆ ನಿಂತು ಇಡುವೆ ಮಾಡ್ಬೇಕಾಕ್ಕದ್ರಿ. ಇಲ್ಲ ನಾವು ಕಿಚನ್ ಕಡೆ ಬೆನ್ಕುಟ್ಟಿ ಕಡೆ ಮಾರಿ ಮಾಡಿ ನಿಂತ್ರೆ ಏನು ಆ ಕಡೆದೇನು ಕಾಣಿಸಂಗಿಲ್ಲ ರೀ. ಪರವಾಗಿಲ್ಲ ರೀ. ಪಲ್ಯ ಅಂತೂ ಕುದಿಯಾಕತ್ತದ ನೋಡ್ರಿ.
ಆದರೂ ನೋಡಿರಿ, ಈ ಥರ ಕುದಿಯಾಕತ್ತದ್ರಿ ಪಲ್ಯ. ಇನ್ನೊಂದು ಸ್ವಲ್ಪ ಕುದಿಬೇಕು. ನೀರು ನಾನು ನೀರು ಹಾಕಿದ್ದೀನಿ ರೀ, ಅದನ್ನು ಉಳ್ಳಾಗಡ್ಡಿ ಅದು ಹಾಕಿದಿರ್ತೇವಲ್ಲ ರೀ, ಕಾಳನ್ನು ಸ್ವಲ್ಪ ನೀರು ಬಿಡ್ತೈತಿ. ಇನ್ನೂ ಸ್ವಲ್ಪ ನೀರು ಕಡಿಮೆ ಆಗೋ ತನಕ ಕುದಿಸ್ಬೇಕ್ರಿ ಇದು. ನೋಡಿರಿ, ನಮ್ಮ ಮಗಳು ಚಪಾತಿ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿದಳು ರೀ. ಯಾಕಂದ್ರೆ ಸಾಯಂಕಾಲ ಅಡುಗೆ ಮಾಡಿದೇವಲ್ಲ ರೀ, ಸಾಯಂಕಾಲ ಅಂದ್ರೆ ಜಲ್ದಿನೇ ಚಪಾತಿ ಮಾಡಿದಳು. ಇವಾಗ 7 ಗಂಟೆಗೆ ನೋಡಿರಿ ದೇವ್ರ ಮುಂದೆ ದೀಪ ಹಚ್ಚಿದಳು. ನಾ ಇವಾಗ ಕ್ಯಾಮ್ರಾ ಫೋನ್ ಕೈಯಾಗ ಹಿಡ್ಕೊಂಡು ಇವಾಗ ಈ ಥರ ನಾನು ಇಡುವೆ ಮಾಡಾಕತ್ತೀನಿ ನೋಡಿರಿ. ಆ ಕಡೆ ಎಲ್ಲ ಪಲ್ಯ ಕುದೀತದ, ಈ ಕಡೆ ಎಲ್ಲ ನಾನು ಸ್ವಲ್ಪ ಇಡುವೆ ಮಾಡಾಕತ್ತೀನಿ. ಅವರೆಲ್ಲರೂ ರೂಮ್ನ್ಯಾಗ ಫೋನ್ ನೋಡ್ಕೊಂಡು ಕೂತಾರ್ರಿ. ಇಷ್ಟು ತನಕ ಪಿಕ್ಚರ್ ನೋಡಿದ್ರಿ ಎಲ್ಲರೂ. ಎರಡೆರಡು ಫೋನ್ ಅದಾವೆ ರೀ, ನಮ್ಮ ಮಗನ ಕೈಯಾಗ, ನಮ್ಮ ಯಜಮಾನ್ರ ಕೈಯಾಗ, ಈಗ ನನ್ನ ಕೈಯಾಗ ಒಂದು. ನಾ ಇಡುವೆ ಮಾಡಾತ್ತೀನಿ ರೀ. ಅವರು ಸೌಂಡ್ ಇಡ್ತಾರೆ ರೀ ಇಡುವೆ ಮಾಡಾಗ ಎಲ್ಲ ಸೌಂಡ್ ಅದೇ ಹಾಕದತ್ತೇಳಿ ನಾನೆಲ್ಲ ವಾಯ್ಸ್ ತೆಗೆದು ಇವಾಗ ವಾಯ್ಸ್ ಕೊಡ್ತೀನಿ ರೀ. ನಮ್ಮ ಮಗ ನೋಡಿರಿ, ನಮ್ಮವ್ವ ಏನು ಹುಚ್ಚಿ ಥರ ಮಾಡ್ತಾ ಇದ್ದಾಳಲ್ಲ ಅಂತೇಳಿ ಅನ್ನಕತ್ತಾನ ರೀ. ಅಂದರೆ ಈ ಥರ ಅವರೇನು ಇಡುವೆ ಮಾಡ್ತಾರಲ್ರಿ, ಅದು ಏನು ಅನ್ಸಲ್ಲ. ನಾ ಈ ಥರ ಫೋನ್ ಕೈ ಹಿಡ್ಕೊಂಡು ಮನೆ ತುಂಬ ಓಡಾಡಕತ್ತಾರ ಅವರು, ಏನು ನಮ್ಮವ್ವ ಈ ಥರ ಹುಚ್ಚಿ ಥರ ಮಾಡ್ತಾ ಇದ್ದಾಳಲ್ಲ ಅಂತಂತ ಅನ್ನಕತ್ತಾನ ನೋಡ್ರಿ ನಮ್ಮ ದೊಡ್ಡ ಮಗ. ಪಲ್ಯ ಅಂತೂ ರೆಡಿ ಆಯ್ತು ರೀ. ಆದರೂ ಇಡುವೆ ಓಡಿಲ್ಲ ನಾನು. ಏನು ನಮ್ಮವ್ವ ಇಡುವೆ ಮಾಡ್ತಾಳೆ, ನಮ್ಮ ಯಜಮಾನ್ರು ಹಂಗೆ ಏನು ಇಡುವೆನೇ ಓಡಲ್ಲ, ಸುಮ್ಮನೆ ಇಡುವೆ ಮಾಡ್ಕೊಂಡಿರ್ತಾಳೆ ಅಂತಾರೆ. ಯಾಕೆ ಅನ್ನಲ್ಲಕ್ರಿ, ಆದ್ರೆ ಇಡುವೆ ಮಾಡೋಕೆ ಒಂದು ಏನು ಅನ್ನಲ್ಲ ರೀ, ಇಡುವೆ ಮಾಡೋಕೆ ಸಪೋರ್ಟ್ ಮಾಡ್ತಾರೆ. ಆದ್ರೆ ಅವ್ರು ಬರಲ್ಲ ರೀ, ನನಗೆ ಮಾಡಂತ ಹೇಳ್ತಾರೆ. ಇಡುವೆ ಸಪೋರ್ಟ್ ಮಾಡ್ತಾರೆ, ಇಡುವೆ ಮಾಡೋಕೆ ಏನು ಅನ್ನಲ್ಲ, ಮಾಡ್ತೀನಿ ರೀ. ಇಡುವೆ ಓಡಿಲ್ಲ ಆದರೂ ಪರವಾಗಿಲ್ಲ ರೀ. ಶಾರ್ಟು ಸ್ವಲ್ಪ ಓಡ್ತಾವೆ ರೀ. ಈ ಥರ ಇಡುವೆ 10 ನಿಮಿಷನೂ 5 ನಿಮಿಷನೂ ಇವು ಓಡ್ತಾನೆಲ್ಲ, ಪರವಾಗಿಲ್ಲ ರೀ, ನಾನು ಮಾಡ್ತೀನಿ, ಸಪೋರ್ಟ್ ಮಾಡಿರಿ. ನೋಡಿರಿ ಪಲ್ಯ ಮಸ್ತ್ ಆಗ್ಯದ, ಮಲ್ಲಿಗೆ ಹೂವಿನ ಚಪಾತಿ, ಕಾಳು ಪಲ್ಯ ಮಸ್ತ್ ಅದ ನೋಡಿರಿ. ಮೊಳಕೆ ಕಾಳು ಮೊಳಕೆ ಒಡ್ದು ಪಲ್ಯ ಮಾಡ್ತೇವಲ್ಲ ರೀ, ಮೊಳಕೆ ಕಾಳು ಪಲ್ಯ ಅಂತೀವಿ ನಾವು. ಭಾರಿ ಆಗ್ಯದ ನೋಡಿರಿ ಇಡುವೆ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.